ಸಾವಿರ ದಿನಕ್ಕೆ ಕಾಲಿಟ್ಟ Mahalingapura ಪ್ರತಿಭಟನೆ. ತಾಲೂಕು ಘೋಷಣೆ ಆಗ್ರಹಿಸಿ ಉಗ್ರ ಹೋರಾಟದ ಎಚ್ಚರಿಕೆ. ನಡುರಸ್ತೆಯಲ್ಲೇ ಕುಳಿತ ಹೋರಾಟಗಾರರು ತಾಲೂಕು ಆಗುವವರೆಗೆ ಪಟ್ಟು ಬಿಡೋದೇ ಇಲ್ಲ ಎನ್ನುವ ಕೂಗು. ಬರೋಬ್ಬರಿ ಸಾವಿರ ದಿನಗಳನ್ನ ತಲುಪಿದ Mahalingapura ತಾಲೂಕು ಬೇಡಿಕೆಯ ಪ್ರತಿಭಟನೆ.
ದಯವಿಟ್ಟು ಮಹಾಲಿಂಗಪುರ ಜನರಿಗೆ ಕೇಳ್ಕೋದೇನಂದ್ರೆ ಎಲ್ಲ ಅಂಗಡಿಗಳು ಬಂದ್ ಮಾಡಬೇಕು.
ಕಳೆದ ಮೂರು ವರ್ಷಗಳಿಗೂ ಅಧಿಕ ಕಾಲದಿಂದ Mahalingapura ತಾಲೂಕು ಕೇಂದ್ರ ಆಗ್ಬೇಕೆಂದು ಹೋರಾಟ ನಡೆಯುತ್ತಲೇ ಇದೆ. ಆದರೆ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಮಾತ್ರ ಯಾವುದಕ್ಕೂ ಕ್ಯಾರೆ ಎನ್ನುತ್ತಿಲ್ಲ. ಇದರಿಂದ ತೀವ್ರ ಆಕ್ರೋಶಗೊಂಡ ಹೋರಾಟಗಾರರು ಸಾವಿರ ದಿನ ತಲುಪಿದ ಹಿನ್ನೆಲೆ ರಸ್ತೆ ತಡೆ ನಡೆಸಿ ಪ್ರತಿಭಟಿಸಿದ್ರು.
ಆದ್ರೆ ಈ ರೀ ಈ ರೀತಿ ನಮಗೆ ಅನ್ಯಾಯ ಮಾಡ್ತಾರ, ನಮ್ಮ ಪ್ರಸ್ತಾವನೆಯನ್ನ ರಾಜ್ಯಕ್ಕೆ ಕಳಿಸೋದಿಲ್ಲ ಅನ್ನೋದು ಇವತ್ತು ನಮಗೆ ಅರಿವಾತು. ಹೀಗಾಗಿ ನೀವು ನಾವು ಇವತ್ತು Mahalingapura ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಯಾವ ನಿಲುವಿಗೆ ಬಂದೀವಿ ಅಂದ್ರೆ ನಾವು ರಾಜಕೀಯ ನಾಯಕರನ್ನ ಮುಂದಂದು ಎಂದೂ ನಾವು ನಂಬಲು ಪರಿಸ್ಥಿತಿ ಇಲ್ಲ ಆಗೈತಿ. ಅದಕ್ಕಾಗಿ ನಾವು Mahalingapura ವತಿಯಿಂದ ಎಲ್ಲ ನಾಯಕರಿಗೆ ಆಮೇಲೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ ಅಂದ್ರೆ ನಮ್ಮ ಮುಗ್ಧತೆಯನ್ನು ದುರುಪಯೋಗ ಮಾಡ್ಕೊಂಡ್ರೆ ಒಂದು ಸಾವಿರ ದಿನಗಳ ತನಕ ಇನ್ನು ನಾವು ಮುಗ್ಧರಾಗಿರುವುದಿಲ್ಲ. Mahalingapura ತಾಲೂಕು ಆಗದೇ ಇದ್ರೆ ಇಡೀ ಮಹಾಲಿಂಗಪುರನ ತಾಲೂಕು ಆಗುವವರೆಗೆ ಬಂದ್ ಮಾಡಿ ಈ ರ ಮಹಾಲಿಂಗಪುರದ ಎಲ್ಲಾ ರಸ್ತೆಗಳನ್ನ ಬಂದ್ ಮಾಡೋದ್ರ ಮಾಡೋದ್ರ ಮೂಲಕ ಈ Mahalingapura ಭಾಗಕ್ಕೆ ಯಾವುದೇ ರೀತಿ ಹೊರಗಿನ ವಾಹನಗಳು ಬರದೇ ಇರೋ ರೀತಿಯಲ್ಲಿ ತಡೆಗಟ್ಟಿ ಸರ್ಕಾರವನ್ನ ಎಚ್ಚರಗೊಳಿಸಿ ನಾವು Mahalingapura ತಾಲೂಕು ಆಗುವವರೆಗೆ ನಿಲ್ಲುವುದಿಲ್ಲ.
ದಯವಿಟ್ಟು Mahalingapura ತಾಲೂಕು ಮಾಡಿ ಘೋಷಣೆ ಮಾಡ್ರಿ ಈ ಮೂಲಕ ಒತ್ತಾಯ ಪಡಿಸ್ತೀನಿ.
ಅವ್ರು ಹುಡುಕಕ ನಾವಂತ್ರು ಇವತ್ತಂದ್ರು ರೋಡ್ ತೆರವುಗೊಳಿಸಂಗಿಲ್ಲ. ಈಗ
ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಲು ಹೋರಾಟಗಾರರು ಮನವಿ ಮಾಡಿಕೊಳ್ಳುವ ದೃಶ್ಯಗಳು ಕಂಡುಬಂತು. ನಗರದ ವಿವಿಧೆಡೆ ಹೋರಾಟದ ಮೆರವಣಿಗೆ ನಡೆಸಿದ್ರು.
ಈ ಹೋರಾಟ ಮನ್ನಣೆ ಆಗದೇ ಇದ್ದರೆ ಸರ್ಕಾರ ಗಮನ ಸೆಳೀಲಿಕ್ಕೆ ನಾವು ಉಗ್ರವಾದ ಹೋರಾಟನ ಅಂದ್ರ ಆಮರಣ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ಊರನ್ನ ಬಂದ್ ಮಾಡ್ತೀವಿ. ಊರ ಬಂದ್ ಮಾಡಿ ಆಮರಣ ಉಪವಾಸ ಸತ್ಯಾಗ್ರಹ ಮಾಡಿ ಎಲ್ಲ ರಸ್ತಾ ರೋಕೋ ಮಾಡಿ ಈ ರೀತಿ ಯಾಕಂದ್ರೆ ಸರ್ಕಾರ ಈ ಕಡೆ ಗಮನ ಕೊಡ್ಬೇಕನ್ನೋ ಸಲುವಾಗಿ ನಾವು ಇಲ್ಲಿವರೆಗೆ ಸಾವಿರ ವರೆಗೆ ನಾವು ಶಾಂತ ರೀತಿಯಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಆಮರಣ ಉಪವಾಸ ಮಾಡಿದೀವಿ, ಸರದಿ ಉಪವಾಸ ಮಾಡಿದೀವಿ. ಎಲ್ಲ ಹಳ್ಳಿಗಳ ಜನರು ಎತ್ತಿನ ಗಾಡಿ ಟ್ರ್ಯಾಕ್ಟರ್ಗಳ ಮುಖಾಂತರ ಬಂದ ನಮ್ಮ ಹೋರಾಟದಲ್ಲಿ ಭಾಗವಹಿಸಿದ್ರು. ಎಲ್ಲ ಪ್ರತಿಯೊಂದು ಹಳ್ಳಿಯವ್ರು ಇಪ್ಪತ್ತು ದಿನ ಮೂವತ್ತು ದಿನ ಇಲ್ಲಿ ಹೋರಾಟದಲ್ಲಿ ಭಾಗವಹಿಸ್ಯಾರ. ಆದ್ರೆ ಇನ್ನುವರೆಗೆ ಸರ್ಕಾರ ಎಚ್ಚೆತ್ತುಕೊಳ್ಳದೆ ಇದ್ದರೆ ನಾವು ಉಗ್ರವಾದ ಹೋರಾಟ ಅಂದ್ರೆ ರೋಡ್ ರಸ್ತಾ ರೋಕೋ, ಊರು ಬಂದ್ ಮಾಡೋದು.
ಯಾವ ಸೈಡ್ ಅಂಗಡಿಗಳು ಬೀದಿ ವ್ಯಾಪಾರಿಗಳು ಬಂದ್ ಮಾಡ್ತಾ ನೋಡ್ರಿ. ಅಂಗಡಿಕಾರರಿಗೆ ಪದೇ ಪದೇ ಹೇಳ್ತಾ ಇದ್ದೀವಿ, ಹಾ, ಇವತ್ತು ಸಾಯಂಕಾಲವರೆಗೂ ಆರು ಗಂಟೆವರೆಗೂ ಯಾರು ಅಂಗಡಿ.
ಇದೇ ರೀತಿ ಜನಪ್ರತಿನಿಧಿಗಳು, ಸರ್ಕಾರಗಳು ಧೋರಣೆ ಮುಂದುವರೆಸಿದ್ರೆ ಆ ಮಹಾಲಿಂಗೇಶ್ವರನ ಶಾಪ ನಿಮಗೆ ತಟ್ಟುತ್ತೆ ಅಂತ ಪುರಸಭೆ ಸದಸ್ಯ ಶೇಖರ್ ಅಂಗಡಿ ಕಿಡಿಕಾರಿದ್ರು.
ಇನ್ನು ಬರ್ತಕ್ಕಂಥ ಎಲ್ಲ ಪುರಸಭಾ ಸದಸ್ಯರನ್ನ ಒಳಗೊಂಡು ತಾಲೂಕಿನಲ್ಲಿ ನಮಗ ತಾಲೂಕು ಎಷ್ಟು ಹಳ್ಳಿಗಳನ್ನ ನಾವು ಸೇರಿಸುತ್ತೀವೋ ಅಷ್ಟು ಹಳ್ಳಿಯ ಹಿರಿಯರನ್ನ ಕರ್ಕೊಂಡು ಆ ಒಂದು ಸಭೆಯನ್ನ ಮಾಡಿ ನಂತರ ಇದರ ರೂಪರೇಷೆ ಯಾವ ಮಟ್ಟಕ್ಕೆ ತಲ್ಲುತ್ತ ಸಲ್ತತೋ ತಾಲೂಕು ಆಗುವವರೆಗೆ ಅಲ್ಲಿ ಚರ್ಚಿಸಿ ಮುಂದಿನ ರೂಪರೇಷೆಗಳನ್ನ ಹಮ್ಮಿಕೊಂಡ್ರೆ ಸೂಕ್ತ ಅನ್ನುವಂಥ ಮಾತನ್ನ ಮಾನ್ಯ ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊತೀನಿ. ಯಾಕಂದ್ರೆ ಇಷ್ಟು ಜನರ ಒಂದು ಸಹಕಾರ ಇನ್ನೂ ಹೆಚ್ಚಿಗೆ ಬೇಕು. ತಾಲೂಕಾ ಹೋರಾಟವನ್ನು ಇನ್ನೇನಾರು ಕೈ ಹಾಕೊಂಡು ಹೋದ್ರೆ Mahalingapura ತಾಲೂಕು ಆಗುವವರೆಗೂ ಕೂಡ ಅದನ್ನ ನಾವು ನಿಲ್ಲಿಸುವುದಿಲ್ಲ. Mahalingapura ಮಹಾಲಿಂಗೇಶ್ವರ ಶಾಪ ರಾಜಕೀಯ ನಾಯಕರು ತರ್ತತೆ ಅಂತ ಮನೋಹರ್ ಸುಳ್ಳು ಹೇಳಿದ್ರಲ್ಲ, ಆ ತೆರನಾದಂತ ಒಂದು ಶಾಪವನ್ನ ನಾವು ಇವತ್ತು ರಾಜಕೀಯ ನಾಯಕರಿಗೆ ಮತ್ತು ಸರ್ಕಾರಕ್ಕೂ ಕೊಡ್ತೀವಿ ಅನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಚೆನ್ನಮ್ಮ ಸರ್ಕಲ್ ಬಳಿ ಜಮಾಯಿಸಿದ ಪ್ರತಿಭಟನಾಕಾರರು ಹೆದ್ದಾರಿ ತಡೆ, ವಾಹನ ತಡೆ ನಡೆಸಿ ಮಾನವ ಸರಪಳಿ ನಿರ್ಮಿಸಿದ್ರು. ಬೃಹತ್ ಸಂಖ್ಯೆಯಲ್ಲಿ ಹೋರಾಟಗಾರರು ಭಾಗಿಯಾಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಜಿಲ್ಲಾಧಿಕಾರಿ ಬರುವವರೆಗೆ ಹೋರಾಟ ನಿಲ್ಲಿಸಲ್ಲ ಅಂತ ಪಟ್ಟು ಹಿಡಿದಿದ್ರು. ಕೊನೆಗೆ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಆಗಮಿಸಿ ಭರವಸೆ ನೀಡಿದ್ರು.
ಈ ಒಂದು ನಿಮ್ಮ ಪ್ರಸ್ತಾವನೆ ಏನಿದೆ ಅದು ಈಗಾಗಲೇ ಎಲ್ಲೂ ನಾವು ನಿಂತಿಲ್ಲ. ತಹಶೀಲ್ದಾರ್ ಆಗಿರ್ಬೋದು, ಹಿಂದಿನ ಎ ಸಿ ಅವರಾಗಿರ್ಬೋದು ಅಥವಾ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಎಲ್ಲೂ ಸಹ ಕಡತ ನಿಂತಿಲ್ಲ. ನಮಗೆ ಆ, ಏನು ಎರಡೂ ತಾಲೂಕುಗಳ ಗ್ರಾಮಗಳ ನೀವಾಗ ಈಗಾಗಲೇ ಹೇಳಿದ್ರಿ ನಮಗೆ ಠರಾವ್ ಬೇಕಾಗಿತ್ತು, ಇವೆಲ್ಲ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಇರೋದ್ರಿಂದ ಅಲ್ಲಿ ಜನರ ಅಭಿಪ್ರಾಯಗಳನ್ನ ನಾವು ಸಂಗ್ರಹ ಮಾಡ್ಬೇಕಾಗಿರ್ತದೆ. ಅದರ ಜೊತೆಗೆ ನಮ್ಮ ಜನಪ್ರತಿನಿಧಿಗಳ ಒಪಿನಿಯನ್ ಅನ್ನ ತಗೊಂಡು ಅವುಗಳನ್ನೆಲ್ಲ ಹಚ್ಚಿ ಕಳಿಸ್ಬೇಕು. ಈಗ ನಾನು ಕಡತವನ್ನ ಮೊನ್ನೆ ನೋಡಿದ್ದೀನಿ, ತಮ್ಮೆಲ್ಲ ಚಳುವಳಿ ಆದಾಗ ನಾನು ನೋಡಿದ್ದೀನಿ, ಜಿಲ್ಲೆ ಡಿ ಸಿ ಅವ್ರ ಜೊತೆಗೂ ಮಾತಾಡಿದೀವಿ. ಇನ್ನೂ ಒಂದಿಷ್ಟು ನಮಗೆ ಫುಲ್ಫಿಲ್ ಅಂದ್ರೆ ಒಂದ್ಸಲ ಗೌರ್ಮೆಂಟ್ಗೆ ಹೋಯ್ತು ಅಂದ್ರೆ ಅಫ್ಕೋರ್ಸ್ ನೀವೆಲ್ಲ ಸೇರಿ ಫಾಲೋ ಅಪ್ ಮಾಡಿ ಮಾಡಿಸೇ ಮಾಡಿಸ್ತೀರಿ. ಆದ್ರೆ ಅಲ್ಲಿಂದ ಸರ್ಕಾರದಿಂದ ವಾಪಸ್ ಬರಬಾರ್ದು ಅನ್ನುವ ನಿಟ್ಟಿನಲ್ಲಿ ನಾವೆಲ್ಲ ಅದನ್ನ ಕ್ರಮ ಕೈಗೊಳ್ಳಿಕತ್ತೀವಿ.
ಶ್ವೇತಾ ಬೀಡಿಕರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಅವರು ನೀಡಿದ ಭರವಸೆ ಹಿನ್ನೆಲೆ ತಾತ್ಕಾಲಿಕವಾಗಿ ಹೋರಾಟ ಹಿಂಪಡೆಯಲಾಯಿತು. ಹೀಗೆ ಮುಂದುವರೆದರೆ ಉಗ್ರ ಪ್ರತಿಭಟನೆಯ ಎಚ್ಚರಿಕೆ ನೀಡಿದ್ರು. ಸ್ಥಳದಲ್ಲಿ ಭಾರೀ ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿತ್ತು. Rajendra Navi, Run T V News, Mahalingapura.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.